I will run, I will climb, I will soar.
Hi ನನ್ನೆಲ್ಲ ಟು ಫ್ಯಾಮ್ಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಇವತ್ತು ಸಂಡೇ ನೋಡಿ, ಶ್ರಾವಣಿ ಸ್ಕೂಲೆಲ್ಲ ಒಂದು ಸ್ವಲ್ಪ ಲೇಟಾಗಿದ್ದೆ. ಎದ್ದು ಲೇಟಾಗಂದ್ರೆ 5:30ಗೆ ಎದ್ದು ನೋಡಿ. ಎದ್ದು ನಾ ಸ್ವಲ್ಪ ಫಿಟ್ಟಿಂಗ್ ಮಾಡಾಗಿತ್ತು ಜಂಪರ ಬ್ಲೌಸು ಫಿಟ್ ಮಾಡಿದೆ ಎಲ್ಲ ನೀನು ಹೊಲ್ದಿದ್ದೆ, ಫಿಟ್ ಮಾಡಿ ಉಕ್ಸ್ ಹಚ್ಚಿ ನೋಡಿ. ಇದನ್ನು ರೆಡಿ ಆಯ್ತು ರೀ. ಈಗ ಇವೆಲ್ಲ ಎತ್ತಿಡ್ಬೇಕು, ಇಷ್ಟು ತಳಗೆ ಅದ ನೋಡಿ. ಬರ್ರಿ, ಶ್ರಾವಣಿನ ಎದ್ದು ಬಂದು ನೋಡಿ. ಹಾಯ್ ಮಾಡಮ್ಮ.
Hi, good morning.
ಈಗ ಎದ್ದಿ 6:30ಗೆ ಹೇಳ್ದ? ಹಾಂ ಕಳ್ತೀರಿ ನೋಡಿ.
ಆದ್ರೆ ಮಿಸ್ ಅನ್ನಕ್ ಮುಕ್ಕೊಂಡಿದ್ದೆ.
ತೆಗಿ ಬೆಳಕಾಗೈತಿ ರೀ. ಬರ್ರಿ, ಬೆಳಕಾಗೈತೆ ನೋಡಿ ಸ್ನೇಹಿತರೆ. ರಾತ್ರಿ ಎಲ್ಲ ತಳಗಿಟ್ಟು ಮುಕ್ಕೊಂದಿನಿ ರೀ. ಎದ್ದು ಬೀರಪ್ಪ ಮತ್ತೆ ದರ್ಶನ ಮಾಡ್ಕೊಂಡು ಟಿಚಿಂಗ್ ಮಾಡಕ್ಕೆ ಕುಂತೀನಿ ನೋಡಿ. ನೀವು ಕೂಡ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದರು, ಬೀರಪ್ಪ ಮುತ್ಯನ ದರ್ಶನ ನಮ್ಮ ಮ್ಯಾಗೂ ಇಲ್ರಿ, ಬೀರಪ್ಪ ಮುತ್ತೆ ನಮಗೂ ನಿಮ್ಮ ಥರ ಧೈರ್ಯ ಕೊಳ್ಳಿ ಅಂತ ಕಮೆಂಟ್ ಮಾಡಿದ್ರಿ. ಕೊಟ್ಟೇ ಕೊಡ್ತಾನೆ ರೀ ದೇವ್ರು. ಮನುಷ್ಯರು ನಂಬಿರ ಎಲ್ಲಿಗೆ ಮುಟ್ಟಲ್ಲ, ದೇವ್ರು ನಂಬಿರ ಎಲ್ಲ ಮುಟ್ಟುತ್ತೆ ಸ್ನೇಹಿತರೆ. ಎಲ್ಲ ದೇವ್ರು ಕೊಟ್ಟೇ ಕೊಡ್ತಾರನ್ನೋ ಭರವಸೆ ನನಗಿದೆ. ಏನೋ ಬೀಗರಿ ಮಾಡಿ ಬಿತ್ತಂತ ದೇವ್ರಿಗೆ ಮಾಡಿದೈತೆ ಸ್ನೇಹಿತರೆ. ಹಂಗೆ ದೇವ್ರು ನಂಬಿದ್ರೆ ಒಂದಿಲ್ಲ ಒಂದಿನ ಎಬ್ಸೇ ಎಬ್ಬಿಸ್ತಾನೆ. ಮನುಷ್ಯರು ನಂಬಿದ್ರೆ ಒಂದಿನ ಕೆಡವೇ ಕೆಡುತ್ತಾರೆ. ಹಂಗೆ ನೋಡಿ, ಬರೀ ಹಂಗೆ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಮದುವೆಗೆ ಹೋಗ್ಬೇಕು, ಮದುವೆಗೆ ಹೋದಾಗತ್ತೋ ಏನಾಗುತ್ತೆ ನೋಡೋಣ. ಇದು ಅವ್ರ ಮಾತು ಕೊಟ್ಟಂಗೆ ಬ್ಲೌಸ್ ಸ್ಟಿಚ್ ಮಾಡಿ ಉಳ್ಸ್ಕೊಂಡು ನೋಡಿ. ಹಳ್ಳಿನ ಲೇಸ್ ಹಚ್ಚಿ ಕಸಿ ಹಚ್ಚಿ ಸ್ಟಿಚ್ ಮಾಡಿ ನೋಡಿ ಸ್ನೇಹಿತರೆ. ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಮನೆ ಕಸ ಗುಡಿಸಿ ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡಿ ಒಂದು ಬ್ಲೌಸು ಸ್ಟಿಚ್ ಮಾಡಿದ್ನಲ್ಲ, ಅದು ಒಂದು ಸ್ವಲ್ಪ ಫಿಟ್ಟಾಗಿತ್ತು ರೀ. ಮತ್ತು ಹೊಲಿಗೆ ಉಚ್ಚಿ ಹೊಲಿಗೆ ಹಾಕಿಕೊಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಆಯ್ತಾರಿತ್ತು ರೀ. ಇಷ್ಟು ಮನೆ ತೊಳಿಬೇಕಾಗಿತ್ತು, ತೊಳಿಲಿಲ್ಲ ರೀ. ಹಾಯ್ ಮಾಡಪ್ಪಾಜಿ.
ಬರ್ರಿ, ನೀವು ಬರ್ರಿ, ಹಂಗ್ ಮನ್ ಬರ್ರಿ, ಮನ್ ಬರ್ರಿ, ಈ ಬರ್ರಿ.
ಯಾರ್ದು ಲಗ್ನ ರೀ? ಅಲ್ಲಿನೂ ಇಟ್ಟೆ ಜೀವ ತಿನ್ಬೇಕು ನೋಡ್ರಿ.
ಇಲ್ರಿ, ಮಂಜೆ ಬರ್ರಿ.
ಹಾಂ, ನೋಡಿ ಆನಂದಿಸಿ ಅಂತ ನೋಡಿ, ಅನ್ನಕ್ಕೆ ಬರೋದು ನೋಡಿ ಆನಂದಿಸಿ.
ನೋಡಿ ನೋಡಿ ಆನಂದಿಸಿ.
ಮದ್ವೆ ವಿಡಿಯೋ.
ಮನಿ ಉಡಿ.
ನಾನು ಸೃಷ್ಟಿ ಮದ್ವೆ ವಿಡಿಯೋ ಮಾಡೀನಿ ಅಲ್ರಿ, ಅದನ್ನ ಹೇಳಕತ್ತಾನ್ರಿ ಅವ. ಎಡಿಟಿಂಗ್ ಮಾಡಿ 9 ಗಂಟೆ ಹಾಕಿ ಬಂದೈತ್ರಿ. ನಾನು ದೇವ್ರ ಮನೆ ಶ್ರಾವಣಿ ದೇವ್ರ ಮನೆ ಒರ್ಸ್ಕೊಂಡಾರ್ರಿ. ಸ್ವಲ್ಪ ಕೆಲಸ ಇತ್ತು ರೀ ನಂದು ಕೂಡ. ನೋಡಿ, ದೇವ್ರ ಮನೆ ವರ್ಷ ಸಾಕು ಇವತ್ತು ಆಯ್ತಾರ. ಇಷ್ಟು ಹಿಂದಿಂದೆಲ್ಲ ಕ್ಲೀನ್ ಮಾಡ್ತೀನಿ ರೀ. ಕ್ಲೀನ್ ಮಾಡಿ ಜಳಕ ಮಾಡಿ 10 ಗಂಟೆ ಅನ್ನಕ್ಕೆ ಹೋಗ್ಬೇಕ್ರಿ. ಬಾಂಡೆ ಅದಾವು, ಬಟ್ಟೆ ಅದಾವು, ಅಷ್ಟು ಹೋದಾಗಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಮತ್ತು ಅವ್ರು ಜಳಕ ಮಾಡಿಸಿ ನಾ ಜಳಕ ಮಾಡಿ ಮದ್ವೆ ಹೋಗಿ ರೆಡಿ ಆದಾಗ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಮದ್ವೆ ನೀವು ಬರ್ರಿ ನೋಡಿರಿ, ಜೋಡಿಗಳಿಗೆ ಆಶೀರ್ವಾದ ಮಾಡಿ. ಮತ್ತು ಗಂಡು ಹೆಣ್ಣು ಎಡ್ಡು ಇಬ್ರದ್ದು ಮದ್ವೆ ಬಂತ್ರಿ. ಮತ್ತು ನಾವು ಹೋಗ್ಬ ಬಿಡ ಕಳ್ಸಿ ಶ್ರಾವಣ ಕಳ್ಸ್ಬೇಕಂದೆ ಬಿಟ್ಟಿಲ್ಲ. ಹಂಗ್ಯಾಕದು? ಇವನ್ನೊಂದು ಮನ್ಯಾಗ ಕಾಮಿಡಿ ಪೀಸ್ ನೋಡ್ರಿ, ಇದು ದೊಡ್ಡ ಕಾಮಿಡಿ ಪೀಸ್ ರೀ. ಇವ್ ನೋಡಿ ನೋಡಿ ನಗ್ತಿರ್ಬೇಕ್ರಿ ನೀವೆಲ್ಲ. ಎಲ್ಲಿ ಇದು ಐತೆಪ್ಪ ರಾಟಿ ಬಾಯ್ ಕಡೆ ಜಾಕ ಮಾಡ್ರಿ. ನೋಡ್ರಿ, ಟೈಮು 10:30 ಆಗೈತ್ರಿ. ಶ್ರಾವಣಿಯ ರೆಡಿ ಹಾಕತ್ತಾರ, ನಾನು ರೆಡಿ ಆಗ್ಬೇಕ್ರಿ. 11 ಗಂಟೆ ಆಗತ್ತೆ ರೀ. ಮದ್ವೆಗೆ ಹೋಗ್ಬೇಕಂದ್ರೆ ಎಲ್ಲ ಕೆಲಸ ಮುಗೀತು ನೋಡ್ರಿ. ಬಟ್ಟೆ ಬಾಂಡೆ ಪೂಜೆ ಆಯ್ತಾರಲ್ಲ ಇವತ್ತು. ಏ ಮರ ರೆಡಿ ಆದ್ರೆ ಇಲ್ಲ ಬರೇ ನೀ ಚಸ್ಮಾ ಜಗಳ ಹೊಡ್ಯಪ್ಪ ನಿಂದು. ಇವನ್ ಮಾತ್ರ ಬರೇ ಚಸ್ಮಾ ನೋಡ್ರಿ ಜಗಳ. ಬರ್ರಿ ನೋಡಿ, ಬಾಂಡೆ ತಿಕ್ಕಿಂದ್ರಿ ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಚಪಾತಿ ಬಜ್ಜಿ ಅದು ದೂರ ತಿಂದ್ರಿ ಅವರು. ನಾನು ಅವನ ಒಂದೆರಡು ತಿನ್ಬೇಕ್ರಿ. ಪೂಜೆನ ಮಾಡೀನಿ ರೀ, ತೋರಿಸ್ತೀನಿ. ಬಟ್ಟೆನೂ ಓದಿನಿಂದ ಎಲ್ಲ ಕಸ ಗುಡ್ಸಿದೆ, ಬಟ್ಟೆ ಒಗೆದೆ ನೋಡಿ. ಹಿಂದಿನೆಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಕಸ ಗುಡ್ಸೋದು ಒಂದು ಪುಟ್ಟಿ ಕಸ ಆತ್ರಿ ಹಿಂದ. 2 ದಿನಕ್ಕೆ 3 ದಿನಕ್ಕೆ ಹುಡುಕ್ತೀನಿ ರೀ, ಸುಳ್ಳು ಯಾಕೆ ಹೇಳಬೇಕು. ನೋಡಿರಿ, ಹಿಂದಿನ ಬಾಗಿಲಿಂತ ಬಂದೆ ಅಂದ್ರೆ ಎಷ್ಟು ಚಂದ ಕಾಣುತ್ತೆ ನೋಡಿ, ಬೆಳಕು ಅಷ್ಟು ಚಂದ ಐತೆ. ಅವ್ರು ಬರೇ ಜಗಳ ನೋಡಿ. ಶ್ರಾವಣಿಯರ್ ಮಾನ ಸುಮ್ಮ ಸಿಂಪಲ್ ಅಂಗಿ ಹಾಕೊಂಡರಿ. ದೇವ್ರ ಪೂಜೆ ಮಾಡಿ ನೋಡಿ ಸ್ನೇಹಿತರೆ. ಸಣ್ಣಗೆ ಹಚ್ಚೀನ್ರಿ ದೀಗಿ ಆಯ್ತಾರಲ್ಲಿ ಇವತ್ತು. ಹೂವು ಗಿವ್ವ ಎಷ್ಟು ಚರ್ಗಿ ದೀಪ ಎಲ್ಲ ತಿಕ್ಕಿ ರಂಗೋಲಿ ಹಾಕೋದೊಂದ ಬಾಕಿ ಐತಿ ನೋಡಿ. ರಂಗೋಲಿ ಹಾಕಲಿಲ್ಲ, ಪೂಜೆ ಮುಗಿಸಿ ನೋಡಿ. ಬರ್ರಿ, ನಾನು ರೆಡಿಯಾಗಿ ಅವನು ರೆಡಿ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಅಪ್ಪಾಜಿ ಇನ್ನಿ ಕದ ಹಾಕೊಂಬರ್ಬಾ ಅಪ್ಪಾಜಿ. ಚಸ್ಮಾ ನಿಂದಲ್ಲ ಬಾ, ನಿನ್ಗೆ ಹಾಕೋಬಾರ್ದು. ಯಾಕಿನೂ ಹಾಕೋಬಾರ್ದು ಅಂತ ಯಾರು ಮಾನ್ಯ ಅಂಟಿಯರು ಹಾಕೋಬಾರ್ದಂತ ಅಂಟಿಯರ್ ಕೇಳ್ಬೇಕಾರ ಕಮೆಂಟ್ ಹಾಕ್ಯಾರ, ಸಣ್ಣ ಮಕ್ಕಳು ಚಸ್ಮಾ ಹಾಕೋಬಾರ್ದ್ರಿ ಅಂತೇಳಿ. ಆಟೆ ಸುಮ್ ಪ್ಯಾಷನ್ ಇಟ್ಕೊಂಡು ಹಾಕಿಲ್ಲವ ತೋರ್ಸಮೇಲೆ ಪ್ಯಾಷನ್ ರಾಣಿ. ಹಾಂ, ಬಸ್.
ಚಿನ್ನಿ ಹಾಯ್ ಮಾಡ್ರಿ ಸರ್. ನೋಡ್ರಿ, ಇವಾಗ ಬಸ್ಸಿಗೆ ಬಂದು ಇಳಿದ್ವಿ ಸ್ನೇಹಿತರಲ್ಲಿ. ಪದ್ಮಾವತಿ ಗುಡಿ ನೋಡಿ, ಪದ್ಮಾವತಿ ಗುಡಿಯಾಗ ಐತ್ರಿ ಮದ್ವಿ. ನೋಡ್ಬೇಕು ಬರ್ರಿ. ಚಿನ್ಯಾ.
ಚಾಲು ಮಾಡುವಂಗ ಚಾಲು ಮಾಡಿ.
ನೋಡ್ರಿ, ಇಲ್ಲೇ ಶ್ರವಣ್ ಕುಮಾರ ನಾಷ್ಟ ಮಾಡಿದ, ನಾವು ಕೂಡ ನಾಷ್ಟ ಮಾಡಿದ್ವಿ. ನಾನು ಮನ್ಯಾಗ ನಾಷ್ಟ ಮಾಡಿ ಬಂದಿದ್ದೆ. ಸುಮ್ ಸ್ವಲ್ಪ ತೊಗೊಂಡು ಕೈ ತಕ್ಕೊಂಡು ಕುಂತಿದ್ದೆ. ನಮ್ಮ ಮನೆ ಚಹಾ ಕುಡಿದ್ಲು ನೋಡಿರ್ಬೇಕು. ಜನ ಎಲ್ಲ ಬಂದು ಲೇಟ್ ಆಗಿತ್ತು. ನಾ ಬರ್ಬೇಕು 11:30 ಆಗಿತ್ತು. ಎಲ್ಲರೂ ನಾಷ್ಟ ಮಾಡಿ ಮಾಡಿ ಅಲ್ಲಿ ಮದುಮಗಳು ರೆಡಿ ಆಗಿ ಹೋಗ್ಯಾಳ್ರಿ. ಈಗ ದೈದಕ್ಕಿ ಕಾಳು ಬೀಳ್ತಾವೆ, ದೇವ್ರ ಅಕ್ಕಿ ಕಾಳು ಬಿದ್ದಿರ್ತಾವೆ ಸ್ನೇಹಿತರೆ. ದೈದಕ್ಕಿ ಕಾಳು ಬೀಳ್ತಾವೆ. ದೇವ್ರ ಅಕ್ಕಿ ಕಾಳು ಅಂದ್ರೆ ತಾಳಿ ಕಟ್ಟಿ ಮುಗಿದಿರ್ತೈತೆ ರೀ. ಇದು ದೈದಕ್ಕಿ ಕಾಳು ಅಂದ್ರೆ ಟೇಜಿ ಮ್ಯಾಗ 12:30 ಬೀಳ್ತಾವಲ್ಲ, ಅದು ದೈದಕ್ಕಿ ಕಾಳು. ಹೋಗುಣ ಬರ್ರಿ. ಇದು ನಮ್ಮ ಅಣ್ಣನ ಮಗ ನೋಡಿ, ಕನ ಬೆರಿಕದನ್ರಿ ಇವ, ಕರಿಯ ಭಾಳ ಬೆರಿಕದ ನೋಡಿ. ಬರ್ರಿ, ನಾ ಮತ್ತು ನಮ್ಮ ಅಣ್ಣ ಮಗಳು ವೈನಿ ಎಲ್ಲರೂ ಬಂದ್ವಿ. ಈ ಮದುವೆ ಸಮಾರಂಭ ಮಸ್ತ್ ನಡ್ದೈತೆ ನೋಡಿ. ಹೊರಗೆ ತಾಯಿ ಹುಡುಗನ ತಂದೆ ತಾಯಿ ಮತ್ತು ಹುಡುಗ.
ತಡಿ ಅಣ್ಣ, ಇದೊಂದು ಐತಿ, ಮುಗಿಸ್ಬಿಟ್ಟು ಹೋಗ್ತಾ ನಾವು. ಶಿವಾಜಿ ಚವಾಣ್ ನಮ್ಮ ಅಣ್ಣಂದು ಬಿಡು. ಸರಿ.
ಹಾಡ್ಲಿಗೇರಿ ರೀ. ನೋಡ್ರಿ, ಇಲ್ಲೆಲ್ಲ ಆಯರಿ ಹಾಕಿದ್ವಿ. ವೈನಿ ಕೂಡ ಆಯರಿ ಹಾಕಾಕತ್ತಾಳ. ಬರ್ರಿ, ಆಯರಿ ಹಾಕೋ ಮುಗಿಸ್ಕೊಂಡು ಪದ್ಮಾವತಿ ದೇವಿ ದರ್ಶನ ಮಾಡಿಸ್ಕೊತೀವಿ. ಮುದ್ದೇಬಿಹಾಳದಾಗ ಪದ್ಮಾವತಿ ಗುಡಿ ಅಂದ್ರೆ ಫೇಮಸ್ ರೀ. ಜೈನ್ ಮಂದಿ ಭಾಳ ನಡ್ಕೋತಾರೆ ಸ್ನೇಹಿತರೆ. ಈ ಪದ್ಮಾವತಿ ಬಗ್ಗೆ ನನಗೇನು ಮಾಹಿತಿ ಗೊತ್ತಿಲ್ಲ. ಆ ದೇವಿ ಪದ್ಮಾವತಿ ದೇವಿ ಯಾರನ್ನಾದ್ರೂ ಮಾಹಿತಿ ಹೇಳೋರು ಸಿಕ್ಕರೆ ಖಂಡಿತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ಮುಂದೆ ವಿಡಿಯೋದಾಗ. ನೋಡಿ, ಸಪೋರ್ಟ್ ಮಾಡಿ. ಇದು ಪದ್ಮಾವತಿ ದೇವಿದು ಒಳಗೆ ಬಾವಿ ಐತೆ ನೋಡಿ, ಬಾವಿ ರೀ. ಮೊದಲೆಲ್ಲ ಈಗೆಲ್ಲ ಸೃಷ್ಟಿ ಮಾಡ್ಯಾರ ಸ್ನೇಹಿತರೆ. ಇದು ಎಲ್ಲ ಇದು ಸೃಷ್ಟಿ ಮಾಡಿದವ್ರು ಯಾರಂದ್ರೆ ಕುಷ್ಟಗಿಯವ್ರು ಅಂತ ನೋಡಿ. ಕುಷ್ಟಗಿಯವ್ರ ಭಕ್ತಾದಿಗಳು ಮಾಡ್ಯಾರಂತ. ಅದನ್ನು ಕೂಡ ನಾನೆಲ್ಲ ನಿಮ್ಗೆ ಶೇರ್ ಮಾಡ್ತೀನಿ. ಇದು ಏನೋ ಅಂತಾರೆ, ನಮಗೆ ಗೊತ್ತಿಲ್ಲ ಸ್ನೇಹಿತರೆ ಇದು. ಯಾಕಂದ್ರೆ ಎರಡನೇ ಸಲ ನಾನು ಈ ಪದ್ಮಾವತಿ ಗುಡಿ ಬರೋದು.
ಪದ್ಮಾವತಿ ದೇವಿ ಬಗ್ಗೆ ಗೊತ್ತಿಲ್ಲ, ಈ ಬಾಯಿ ಬಗ್ಗೆ ಗೊತ್ತಿಲ್ಲ. ಮತ್ತು ಅದು ಇನ್ನೊಂದು ಗೊಮ್ಮಟೇಶ್ವರ ಅಂತ ಆ ದೇವ್ರ ಬಗ್ಗೆನೂ ಗೊತ್ತಿಲ್ಲ. ಯಾರಾದರೂ ಒಬ್ಬರು ಭಕ್ತಾದಿಗಳು ಸಿಗ್ಬೇಕು ನೋಡಿ ಹೇಳಾಕ, ಸಿಕ್ಕ್ರೆ ಚೆನ್ನಾಗಿರುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಿಮಗೂ ಕೂಡ ಗೊತ್ತಾಗುತ್ತೆ. ಇದು ಮುದ್ದೇಬಿಹಾಳ ತನಕ ಸರ್ಕಾರ ದವಾಖಾನೆ ಮುಂದೆ ಪದ್ಮಾವತಿ ಗುಡಿ ಅಂತ ಮಾಮೂಲಿ ಇಲ್ಲೆಲ್ಲ ಸುತ್ತಮುತ್ತ ಇದ್ದವ್ರಿಗೆ ಗೊತ್ತೇ ಆಗುತ್ತೆ. ಮಸ್ತ್ ಜಾತ್ರೆ ಆಗುತ್ತೆ ರೀ ಇದು. ಜಾತ್ರೆ ಮಾತ್ರ ಅಷ್ಟು ಚಂದ ಆಗುತ್ತೆ ನೋಡಿ, ಸೂಪರಾಗಿ ಜಾತ್ರೆ. ಜಾತ್ರೆ ಬರೋದೇ ಆಗಲ್ಲ ಸ್ನೇಹಿತರೆ, ಯಾಕಂದ್ರೆ ರಾತ್ರಿ ಇರುತ್ತೆ ಜಾತ್ರೆ, ಹಿಂಗಾಗಿ ಬರೋದಾಗಲ್ಲ. ಎಲ್ಲರೂ ಬಂದು ಬರೋರು ಬರ್ತಾರೆ. ಇದು ಜಾತ್ರೆ ಮಸ್ತ್ ಮಾಡ್ತಾರೆ ಸ್ನೇಹಿತರೆ. ವೆರೈಟಿ ವೆರೈಟಿ ಅಡುಗೆ ಮಾಡಿರ್ತಾರೆ. ನಾನು ಒಂದು ಸಲ ಬಂದಿದ್ದಿಲ್ಲ, ಆದ್ರೆ ಮಂದಿ ಹೋದವ್ರು ತಂದಿದ್ದ ಪ್ರಸಾದ ತಿಂದೀನಿ, ಹೇಳೋರ ಬಾಯಲ್ಲೇ ಕೇಳೀನಿ ಸ್ನೇಹಿತರೆ. ಇದು ದೇವರು ಆನೆಗಳಿದ್ದು ಸ್ನೇಹಿತರೆ. ಕುಂದ್ರಬೇಡ ಅಂದ್ರೆ ಶ್ರಾವಣಿ ಶ್ರವಣ್ ಕುಮಾರ ಫೋಟೋ ಹೊಡ್ಕೊಳಕ್ಕೆ ಹುಡುಗರು ಕುಂತಿದ್ರು. ಇಲ್ಲೆಲ್ಲ ನೋಡಿ ಪದ್ಮಾವತಿ ಗುಡಿ ದರ್ಶನ ತೊಗೊಂಡು ಬರ್ರಿ, ನೋಡೋಣ್ರಿ ಹೆಂಗೆ ಹೆಂಗದ ದೇವಿ ದರ್ಶನ ನೀವು ಮಾಡ್ಕೋರಿ, ಯಾಕಂದ್ರೆ ನಿಮಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ದೇವಿ ದರ್ಶನ ಮಾಡ್ಕೋರಿ. ಭಾಳ ಸತ್ತು ದೇವಿ ನೋಡಿ, ಮಕ್ಳಿಗೆ ಮಾತ್ರ ಒನ್ ನಂಬರ್ ನೋಡಿ ಸ್ನೇಹಿತರೆ. ಯಾಕೆ ವಿದ್ಯಾ ಪದ್ಮಾವತಿ ದೇವಿ ಮಂದಿರ ಅಂತ ಐತಿ ನೋಡಿ, ಬಾಗಿಲು ಮಸ್ತ್ ಐತಿ ನೋಡ್ರಿ. ಏ ಜಗಳ ಮಾಡಬೇಡ್ರಿ, ದರ್ಶನ ಮಾಡೋಣ ಬರ್ರಿ.
ಯಾ ಶ್ವೇತ ಪದ್ಮಾಸನ. ಅಮ್ಮ ಜಗನ್ಮಾತೆ ಸರಸ್ವತಿ ರೂಪದಲ್ಲಿ ನಾನು ವಿದ್ಯಾರ್ಥಿಯಾಗಿ ನಿನ್ನ ಪಾದಚರಣಗಳಲ್ಲಿ ನಮಸ್ಕಾರ ಮಾಡ್ತಾ ಇದ್ದೀನಿ, ವಿದ್ಯೆಯನ್ನ ದಯಪಾಲಿಸುತ್ತಾರೆ ಅಂತ ಹೇಳಿ ಶಾಲೆ ಕಲಿಯುವಂತಹ ವಿದ್ಯಾರ್ಥಿಗಳು ಬಂದು ಇಲ್ಲಿ ನಮಸ್ಕಾರ ಮಾಡುವಂಥದ್ದು ಪ್ರಕ್ರಿಯೆ ಅದ. SSLC ಓದುವಂತಹ ಮಕ್ಕಳು, PUC ಕಲಿಯುವಂತಹ ಮಕ್ಕಳು ಪರಂಪರೆ ಅದ. ಇವತ್ತು ಮರಗಳ ಸಂಖ್ಯೆ ಕಡಿಮೆ ಆಗ್ಯದ, ಸ್ವಲ್ಪ ಜೀರ್ಣೋದ್ಧಾರ ಆಗಿ ಸ್ವಲ್ಪ ಕಟ್ಟಡದ ಕಾಂಕ್ರೀಟ್ ಕಟ್ಟಡ ಆಗ್ಯದ. ಆ ಸುತ್ತಲೂ ವನ ರೂಪದಲ್ಲಿರುವಂತಹ ಪದ್ಮಾವತಿಯ ಆಲಯ ಏನಿತ್ತು ಅಂದ್ರೆ ಬಹಳ ಸಾಕಷ್ಟು ಸಂಖ್ಯೆಯೊಳಗೆ ಇಲ್ಲಿ ಮರಗಳಿದ್ವು. ವಿದ್ಯಾರ್ಥಿಗಳು ಪರೀಕ್ಷಾ ಸಮಯದಲ್ಲಿ ಏಕಾಂತದೊಳಗ ದೇವಿಯ ಸನ್ನಿಧಾನದಲ್ಲಿ ಬಂದು ಕುಂತು ಅಭ್ಯಾಸ ಮಾಡ್ತಿದ್ರು. ಇದ್ರದ್ದು ಇತಿಹಾಸ ಇರೋದು. ಸ್ವಲ್ಪ ಸ್ವಲ್ಪ ನೆನಪಿರ್ತದಲ್ಲ ನಿಮ್ಗೆ, ಇನ್ನೊಂದ್ಸಾರಿ ಬಂದಾಗ ಸ್ವಲ್ಪ ಹೇಳಕ್ ಬರ್ತದೆ ನೀವು, ಹೌದಲ್ರಿ? ಬರ್ರಿ, ಅಲ್ಲಿ ತೀರ್ಥಂಕರ ಅದಾರ, ತೀರ್ಥಂಕರ ದರ್ಶನ ತಗೊಳ್ಳೋಣ.
ನೋಡಿ ಸ್ನೇಹಿತರೆ, ದರ್ಶನ ಮಾಡ್ಕೋರಿ ಪದ್ಮಾವತಿ ದೇವಿದು.
ಹೇಳುವಂತ ಭಟ್ಟಾರಕರು ಇವರೇ. ವಿಶೇಷ ದಿನಗಳಲ್ಲಿ ಪ್ರವಾಸ ಮಾಡಿ ಭೇಟಿ ಕೊಡ್ತಾರೆ, ವಿಶೇಷ ಪೂಜಾ ಸಂದರ್ಭಗಳಲ್ಲಿ ಹೊಂಬುಜದ ಭಟ್ಟಾರಕರು. ಈ ಹೊಂಬುಜದ ಭಟ್ಟಾರಕರ ಮಠದೊಳಗೆ ಏನೈತೆ ಅಲ್ಲಿ ಒಂದು ಗಜ ಅದ, ಆನೆ ಅಂತ ಕರಿತೀವಿ. ಇವತ್ತು ರಾಜ್ಯದ ವಿಶೇಷ ಕೆಲವೇ ಕೆಲವು ಮಠಗಳಲ್ಲಿ ಆನೆಯನ್ನು ಸಾಕುವಂತ ಪರಂಪರೆ ಅದ. ಅದರಲ್ಲಿ ಈ ಮಠದೊಳಗೂ ಕೂಡ, ಹೊಂಬುಜದ ಮಠದೊಳಗೂ ಕೂಡ ಆನೆ ಅದ.
ಅಂದ್ರೆ ಆನೆ ಅಂದ್ರೆ ಗಣೇಶ ಅಂತ ಕರಿತೀವಿ, ಮೊದಲ ಪೂಜಿಪ ಅಂತ ಕರಿತೀವಿ. ಅದಕ್ಕೆ ಯಾವುದೇ ದೇವಾನು ದೇವತೆಗಳ ಮೊಟ್ಟ ಮೊದಲೇ ಪೂಜೆ ಆಗ್ಬೇಕಾದ್ರೆ ಗಣೇಶನನ್ನ ಪೂಜೆ ಮಾಡಿ ವಿಘ್ನ ನಿವಾರಕ ಅಂತ ಹೇಳಿ ಎಲ್ಲ ದೇವತೆಗಳ ಕಾರ್ಯ, ಹೋಮಗಳು, ಭವನಗಳು, ಏನಂದ್ರೆ ಅಭಿಷೇಕಗಳು, ಮಹಾಭಿಷೇಕಗಳು ಇವೆಲ್ಲವೂ ನಡಿಬೇಕಾದ್ರೆ ಮೊಟ್ಟ ಮೊದಲನೇ ಪೂಜಿಪ ಯಾರು ಅಂದ್ರೆ ಗಣೇಶ. ಅದರ ಪ್ರತೀಕವಾಗಿ ಗುಂಬಜ ಮಠದಲ್ಲಿ ಆನೆಯನ್ನ ಇಟ್ಟು ಅದಕ್ಕೆ ಪೂಜೆಯನ್ನ ಸಲ್ಲಿಸಿ ದೇವಿಗೆ ನಸಿಗಿನ ಪ್ರಾತಃ ಕಾಲದ ಸಮಯದಲ್ಲಿ ಪೂಜಾ ಕೈಂಕರ್ಯಗಳು ಪ್ರಾರಂಭ ಆಗ್ತವೆ. ಬರ್ರಿ. ಇಲ್ಲ, ಎರಡು ಒಂದೇ ಸರಿ ಇತ್ತು. ಇತ್ತೀಚಿನ 25 ವರ್ಷಗಳ ನಂತರ ಭವ್ಯವಾದಂತಹ ಮಂದಿರವನ್ನ ನಿರ್ಮಾಣ ಮಾಡಿ ಅಮ್ಮನವರಿಗೆ ಪ್ರತ್ಯೇಕವಾದಂತಹ ಒಂದು ವ್ಯವಸ್ಥೆ ಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ದೊಡ್ಡದಾದಂತಹ ದ್ವಾರ ಬಾಗಿಲನ್ನು ನಿರ್ಮಾಣ ಮಾಡ್ತಾರೆ. ಕುಷ್ಟಗಿಯ ಭಕ್ತರೊಬ್ಬರು ಬಂದು ಇದನ್ನು ಅಮ್ಮನ ಆಲಯಕ್ಕೆ ಒಂದು ಸುಂದರವಾದಂತಹ ಕಟ್ಟಿಗೆ ಒಳಗಿನ ದ್ವಾರ ಬಾಗಿಲಾಗಲಿ, ಇದು ದೇವಸ್ಥಾನದ ಪೂಜನೀಯತೆ ಆಗಲಿ, ಅದಕ್ಕೆ ನನ್ನೊಂದು ಸಣ್ಣ ಕಾಣಿಕೆ ಅಂತೇಳಿ ಕುಷ್ಟಗಿಯಿಂದ ಬಂದಂತಹ ಭಕ್ತರೊಬ್ಬರು ಈ ಒಂದು ದ್ವಾರ ಬಾಗಿಲನ್ನು ಕುಂಡ್ರಿಸಿ ಹೋಗಿರುವಂತಹ ಪ್ರತೀತಿ ಇದೆ.
ಅಲ್ಲಿ ನಿಂತ ಸೀದಾ ಸ್ನೇಹಿತರೆ, ಇದು ಒಂದು ದೇವಸ್ಥಾನದ್ದು ಅವ್ರು ಹೇಳ್ಕೊಡಕತ್ತಿದ್ರು ಅಪ್ಪ್ಯಾಗ. ಇಲ್ಲೆಲ್ಲ ಕಾಪಿರೈಟ್ ಬರ್ತಂತ ಸಾಂಗ್ ಹಾಕ್ಬಿಟ್ರಿ. ಈ ದೇವ್ರದ್ದು ಏನು ಮಹಿಮೆ ಸ್ನೇಹಿತರೆ, ನಿಜ ಬತ್ಲನೇ ಇದೆ ನೋಡಿ ದೇವರು. ಏನು ಇಲ್ಲ, ಇದು ಯಾವುದು ಗೊಮ್ಮಟೇಶ್ವರ ಅಂತ. ಈ ದೇವ್ರ ಬಗ್ಗೆನೇ ಎಲ್ಲ ಥರ ಹೇಳಿದ್ರಿ ಅವರು. ಆದ್ರೆ ಅದು ಕೇಳಿಸಿದಂದ್ರೆ ನನ್ನ ವಿಡಿಯೋ ಕಾಪಿರೈಟ್ ಬರುತ್ತೆ, ಹಿಂಗಾಗಿ ವಯಸ್ಸು ಅವ್ರು ಕೊಡಾಕತ್ತೀನಿ ರೀ. ಪದ್ಮಾವತಿ ದೇವಿದೇನ ದ್ವಾರ ಬಾಗ್ಲ ಮಾಡ್ಯಾರಲ್ರಿ, ಅದನ್ನು ಕುಷ್ಟಗಿಯವ್ರು ಮಾಡ್ಯಾರ ಅಂತ ನೋಡಿ, ಭಕ್ತಾದಿಗಳು ಮಾಡ್ಯಾರ ಅಂತ. ಕುಷ್ಟಗಿಯವ್ರು ಯಾರಾದರೂ ನಿಮ್ಮ ಪರಿಚಯದವ್ರು ಇದ್ರೆ ಅವ್ರಿಗೆ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ಅವ್ರಿಗೆ ಹೋಗಿ ತಲುಪಂಗೆ ಮಾಡಿ, ಯಾಕಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಅಯ್ಯಪ್ಪ ನಮ್ಮ ಬಗ್ಗೆನೂ ಒಂದಿಷ್ಟು ಹೇಳ್ಯಾರಲ್ಲ ಅಂತೇಳಿ ಅವ್ರಿಗೆ ಮುದ್ದೇಬಿಹಾಳದವರು ಅಂತೇಳಿ ಖುಷಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ವಿಡಿಯೋ ನೋಡಕತ್ತಿರ್ತೀರಲ್ಲ, ಯಾರಿಗಾದ್ರು ಶೇರ್ ಅಂತ ಪ್ಲೀಸ್ ಹೆಲ್ಪ್ ಮಾಡಿ. ಯಾಕಂದ್ರೆ ಅವ್ರಿಗೆ ನೋಡಿ ಖುಷಿ ಪಡಲಿ, ನಮಗೂ ಗೊತ್ತಾತು. ನಮಗೆ ಅಲ್ಲ ಕುಷ್ಟಗಿಯಲ್ಲಿ ಮುದ್ದೇಬಿಹಾಳಲ್ಲಿ ಬಂದು ಅವರು ಪದ್ಮಾವತಿ ದೇವಿದು ದ್ವಾರ ಬಾಗ್ಲ ಮಾಡಿಕೊಟ್ಟಿದ್ದಕ್ಕೆ ದೇವ್ರಿಗೆ ನನಗೆ ಖುಷಿ ಆಯಿತು ಸ್ನೇಹಿತರೆ. ಅದಕ್ಕೆ ನೀವೆಲ್ಲ ಎಲ್ಲಿ ಮುದ್ದೇಬಿಹಾಳ ವಿಡಿಯೋ ನೋಡ್ತೀರ, ಏನು ಮಾಡ್ತೀರಂತ ಕಮೆಂಟ್ ಹಾಕಿ. ಇದ್ರ ಬಗ್ಗೆನೂ ನಂಗೆ ಚಂದ ತಿಳಿಸ್ಕೊಟ್ಟಿದ್ರಿ. ಎಷ್ಟು ನಿಂತು ಕೇಳಿದ್ರು ಬ್ಯಾಸರ ಅನ್ನೋದು ನೋಡಿ. ದೇವ್ರ ಬಗ್ಗೆ ಕೇಳ್ಕೊತ ನನ್ನ ಮಕ್ಕಳು ಅಷ್ಟೇ ಲಕ್ಷ್ಯ ಕೊಟ್ಟು ಕೇಳಾಕತ್ತಿದ್ರು ಇಬ್ಬರು ಕೂಡ. ಅವ್ರು ಎಷ್ಟು ಚಂದ ಹೇಳ್ಕತ್ರು ಸ್ನೇಹಿತರೆ, ಇನ್ನೂ ಕೇಳಬೇಕಂತ ಅನಿಸ್ತಿತ್ತು. ಆದ್ರೆ ಏನು ಮಾಡೋದು ಹೇಳ್ರಿ, ಆ ಕೇಳೋ ಟೈಮು ನಿಮ್ಮದಿಲ್ಲ, ಕೇಳಿಸೋ ಟೈಮ್ ನಮ್ಮದಿಲ್ಲ. ನಾನೆಲ್ಲ ವಿಡಿಯೋ ಮಾಡೀನಿ, ಆ ಕಡೆ ಎಲ್ಲ ವಯಸ್ಸವ್ರು ಕೊಡಬೇಕು ಅನ್ನೋ ಅವಶ್ಯಕತೆ ಇದ್ದಿಲ್ಲ, ಕೊಡಾಕತ್ತೀನಿ ರೀ. ಎಲ್ಲೆಲ್ಲ ವಯಸ್ಸವ ಹಾಡು ಸಾಂಗ್ ಬಂದಿಲ್ಲ ಅಲ್ಲೆಲ್ಲ ಕೇಳ್ಸೀನಿ ರೀ. ನಿಮಗೂ ಅರ್ಧಂಬರ್ಧಂ ಆಗುತ್ತೆ ರೀ. ಇನ್ನೊಮ್ಮೆ ಖಂಡಿತ ನೀವು ಕಮೆಂಟ್ ಮಾಡಿ, ಇನ್ನೊಮ್ಮೆ ಪದ್ಮಾವತಿ ಗುಡಿದು ಎಲ್ಲ ಕ್ಲಿಯರಾಗಿ ನಮಗೆ ಮಾಹಿತಿ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರಂದ್ರೆ ನಾ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಮರೆಯಲ್ಲ ನೋಡಿ, ಇದನ್ನ ಮಾತ್ರ ಮರೆಯಲ್ಲ ಸ್ನೇಹಿತರೆ ನಾನು. ನೋಡೋಣ್ರಿ, ಇಲ್ಲೇ ಏನು ಮುಟ್ಟರು ಮೂರು ಹೆಜ್ಜೆ ಹೋಗಿ ನಾನೆಲ್ಲ ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತೀನಿ. ಆದ್ರೆ ನಮಗೆ ಈ ಥರ ಹೇಳೋರೊಬ್ಬರು ಇರಬೇಕು ಸ್ನೇಹಿತರೆ, ಅಲ್ಲಿ ಇದ್ರೇ ಆಗೋದು, ಇರ್ಲಿಕ್ಕೆ ಆಗಲ್ಲ ನೋಡಿ.
ಇಲ್ಲಿ ಸದಾ ಇದೇ ನೀರನ್ನ ತೆಗೆದುಕೊಂಡು ಅಮ್ಮನವರಿಗೆ ಏನಾಗ್ತದಂದ್ರೆ ಮೊದಲು ಜಲಾಭಿಷೇಕ ಮಾಡಿ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸ್ತಾರೆ.
ಈ ಬಾವಿ ಬಗ್ಗೆ ಮಾತು ಹೇಳಕತ್ತಾರ, ಕೇಳ್ಕೊಂಬರ್ರಿ.
ಸುಮಾರು ಶತಮಾನಗಳ ಹಿಂದಿನ ಪುಷ್ಕರಣಿ ಇದು. ಈ ದೇವಸ್ಥಾನ ಇತ್ತೀಚಿನ ದೇವಸ್ಥಾನ ಅಲ್ಲ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿ ಸಂರಕ್ಷಣೆ ಮಾಡಿದ್ದಾರೆ. ಇದು ಮುಂದೆ ಕಟ್ಟಿರೋದು ಇದು ಮಾಲಸ್ತಂಭ ಅಂತ ಕರೀತಾರೆ. ಎಲ್ಲ ಜೈನ ಬಸದಿಗಳು ಅದಾವಲ್ಲ, ಅಲ್ಲೆಲ್ಲವೂ ಮಾಲಸ್ತಂಭಗಳು ಇರ್ತಿದ್ರು. ಇತ್ತೀಚಿನ ಕೆಲವು ದೇವಸ್ಥಾನಗಳಲ್ಲಿ ಯಾಕೆ ಇಲ್ಲ ಅಂದ್ರೆ ಮೊಘಲರು ದಾಳಿ ಮಾಡಿದಾಗ ಮಾಲಸ್ತಂಭಗಳನ್ನ ಹಾಳು ಮಾಡ್ತಾರೆ, ಅಲ್ಲಿರುವಂತಹ ಸಂಪತ್ತನ್ನ ಲೂಟಿ ಮಾಡ್ತಾರೆ. ಎಲ್ಲಿ ಮಾಲಸ್ತಂಭ ಅದಾವೋ ಅಲ್ಲಿ ಮಂದಿರಗಳದಾವ ಅಂತ ಹೇಳಿ ಬಂದಿರುವಂತಹ ಆಕ್ರಮಣಕಾರಿ ಮೊಘಲರು ಕೆಲವೊಂದು ಮಾಲಸ್ತಂಭಗಳನ್ನ ಹಾಳು ಮಾಡಿದ್ರು. ಅದೇನು ಗೊತ್ತಿಲ್ಲ, ಆದ್ರೆ ಮುದ್ದೇಬಿಹಾಳದ ಪದ್ಮಾವತಿ ಅಮ್ಮನವರ ಆಲಯದಲ್ಲಿ ಇದು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದನ್ನ ಏನ್ ಮಾಡಿದ್ರು ಅಂದ್ರೆ ಇಲ್ಲಿ ಮಾಲಸ್ತಂಭವನ್ನ ನಿರ್ಮಾಣ ಮಾಡಿದ್ರು. ಸಾಕಾಗಷ್ಟು ದೊಡ್ಡ ಪ್ರಮಾಣದ 11ರಿಂದ 15 ದಿನಗಳ ಪೂಜಾ ಕೈಂಕರ್ಯಗಳನ್ನು ಮಾಡಿ ಮಾಲಸ್ತಂಭವನ್ನ ಸ್ಥಾಪನೆ ಮಾಡ್ತಾರೆ. ಎಲ್ಲವೂ ಹಿಂದೂ ಧರ್ಮದ ಎಲ್ಲಾ ದೇವಾಲಯಗಳ ಮುಂದೆ ಒಂದು ದೀಪಸ್ತಂಭ, ಮಾಲಸ್ತಂಭ ಅಂತ ಇರ್ತದ. ಆದ್ರೆ ಈ ಮಾಲಸ್ತಂಭ ಅಂತ ಕರೆಯೋದು ಜೈನ ಮಂದಿರ, ಜೈನರ ಆರಾಧ್ಯ ದೇವತೆಗಳಲ್ಲೆಲ್ಲರೂ ಮಾಲಸ್ತಂಭ ಅಂತ ಕರೀತಾರೆ ಅದಕ್ಕೆ. ಇನ್ನು ಶಿವನ ಆಲಯದಲ್ಲಿ ಇರೋದು ಬೇರೆ, ಪಾರ್ವತಿ ಆಲಯದಲ್ಲಿ ಇರೋದು ಬೇರೆ, ವಿಷ್ಣುವಿನ ಆಲಯದಲ್ಲಿ ಇರೋದು ಬೇರೆ, ದತ್ತನ ಆಲಯದಲ್ಲಿ ಬೇರೆ. ವಿವಿಧ ರೀತಿಯ ದೇವಸ್ಥಾನಗಳ ಮುಂದೆ ದೀಪಸ್ತಂಭ.
ಆ್ಯಕ್ಚುಲಿ ಸ್ನೇಹಿತರೆ, ಇಲ್ಲಿನೂ ವಾಯ್ಸ್ ಓವರ್ ಕೊಡೋ ಅವಶ್ಯಕತೆ ಇದ್ದಿದ್ದಿಲ್ಲ ನನಗೆ. ಯಾಕಂದ್ರೆ ಸಾಂಗು ಚಲೋ ಮಾಡಿಬಿಟ್ರಿ. ಅಲ್ಲಿ ಮಂಟಪ ಐತಲ್ಲ ಮಗ್ಲ, ಪದ್ಮಾವತಿ ಗುಡಿ ಮಗ್ಲ ಮಂಗಳಭಾವ ಐತ್ರಿ. ಅಲ್ಲೆಲ್ಲ ಮದುವೆಗಳು ಜಗ್ಗಿ ಆತವ್ರಿ ಇವಾಗ, ಅವಾಗ ಏನೂ ಆಗ್ತಿದ್ದಿಲ್ಲ. ಮತ್ತು ಪದ್ಮಾವತಿ ಗುಡಿ ಹಿಂದೂ ಮನೆಗಳಾಗ್ಯಾವ ಸ್ನೇಹಿತರೆ, ಸಿಕ್ಕಾಪಟ್ಟೆ ಊರಾದಂಗೆ ಆಗೈತಿ. ಹಂಗಾಗಿ ಅಲ್ಲಿ ವಾಯ್ಸ್ ಓವರ್ ಕೊಡೋ ಅವಶ್ಯಕತೆ ಬಂತು. ಮತ್ತು ಇಲ್ಲಿ ಕಾಪಿರೈಟ್ ಬೀಳುತ್ತೆ ರೀ. ಎಷ್ಟು ಚಂದ ತಿಳಿಸ್ಕೊಟ್ರು ಗೊತ್ತಾ ಸ್ನೇಹಿತರೆ ಅವರ ಅಜ್ಜಾರು ಗೊಮ್ಮಟೇಶ್ವರ ಮತ್ತು ಬಾವಿ ಬಗ್ಗೆ, ಮತ್ತು ಅದೇನೋ ಇನ್ನೇಗರಡ ನೋಡಿ ಕಂಬದ ಬಗ್ಗೆ ಎಲ್ಲ, ಪದ್ಮಾವತಿ ದೇವಿ ಬಗ್ಗೆ. ಅಲ್ಲಿ ನಾನು ಒಳಕ್ಕೆ ದರ್ಶನ ಮಾಡಕ್ಕೆ ಹೋಗೋರಾಗನೇ ಪದ್ಮಾವತಿ ದೇವಿದು ಎಲ್ಲ ಅದು ಆಕಿ ಮಹತ್ವ ತಿಳ್ಸಾಕತ್ತಿದ್ರು. ನನಗೆ ಒಂದು ಸಲ ಆಶ್ಚರ್ಯ ಆಯ್ತು, ವಿಡಿಯೋ ಮಾಡ್ಬೇಕಪ್ಪ, ಯಾಕಂದ್ರೆ ಆ ದೇವಿ ಬಗ್ಗೆ ನಮಗೂ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ ಅಂತೇಳಿ, ಇಡೀ ನಮ್ಮ ಮುದ್ದೇಬಿಹಾಳ ಪದ್ಮಾವತಿ ದೇವಿ ಗೊತ್ತಾಗಲಿ ಅಂತೇಳಿ ಮಾಡಿದ್ದು ನೋಡಿ. ಇನ್ನೂ ಮಹಿಮೆಗಳು ದೇವ್ರು ಇರ್ತಾವ್ರಿ, ನಮಗೆ ಗೊತ್ತಿರಲ್ಲ. ಆದ್ರೆ ಒಬ್ಬ ಅಪ್ಪ್ಯಾಗ ಹೇಳಾಕತ್ತಿದ್ದನ್ರಿ ಅವರು, ನನಗೆ ಭಾಳ ಖುಷಿ ಆಯಿತು ನೋಡಿದೆ, ನನಗೂ ತುಂಬ ಖುಷಿ ಆಯಿತು. ಇಲ್ಲೆಲ್ಲ ದರ್ಶನ ಮಾಡಾಕತ್ತಾರೆ. ಇದು ಪದ್ಮಾವತಿ ಗುಡಿ ಹಿಂದೆ ಯಾವ ಥರ ಐತಂತ ನೋಡ್ಕೊಂಬರ್ರಿ.
ಎಲ್ಲಿ ಹೋಗ್ಬೇಡ ಬಾ ಆ ಕಡೆ. ಚಂದ ಐತಲ್ಲ ನೋಡಿ ಸ್ನೇಹಿತರೆ. ತತನ ಅಜ್ಜಾರು ಪದ್ಮಾವತಿ ದೇವಿ ಬಗ್ಗೆ ಮತ್ತು ಇಲ್ಲಿ ಅವ್ರ ಅಣ್ಣ ಮುತ್ಯಾರು ಹೇಳಿದ್ರಲ್ಲ. ಕುಂದ್ರಿಂದ ತೆಗಿತೀನಿ, ತೆಗಿಯವ ಸ
ಇಲ್ಲಿ ಇಲ್ಲಿಗ
ಪದ್ದು ಆ ಗಿಡ ತಕೊಂಡ್ ನಿಂದ್ರಸ್ತಾನೆ. ಅವ್ ಗಿಡ ಬೇಯ್ತಾರ ಬಾ, ಬ್ಯಾಯ್ತಾರ ಬಾ, ಬ್ಯಾಡ ಹಚ್ಚಬಾರ್ದು. ನೋಡಿ ದರ್ಶನ ಮಾಡ್ಕೋರಿ ದೇವಿದು, ಪದ್ಮಾವತಿ ದೇವಿ.
ಮಹಾತ್ಮಾನಾಂ ಪರಂದೇವಸುತೋಯ ಮಾನಕನ್ಯಾಪುತ್ರಾಯ ದೇವದಾನಪುತ್ರಾಯ ಹಾರಭದ್ರಾಯ ದೇವತಾ ನಾನಾಕಾರಪತ್ರಂ ಸಮರ್ಪಯಾಮಿ. ಶ್ರೀರೋಹಿದೇವವಾರಸ್ಯ ದೇವತಾಭ್ಯೋ ನಮಃ. ಓಂ ಪ್ರವತ್ರೆ ಪ್ರದೇವತಾಭ್ಯೋ ನಮಃ. ವರ್ಣಕುಲಸ್ಯ ದೇವತ ಸರ್ವೇ ನಾನಾಂತದೇವಸ್ತದೋಪವಾತ್ಮರಂ ನಾನಾಕಾರಪತ್ರಂ ಸಮರ್ಪಯಾಮಿ. ತಮೇವ ಲಗ್ನಂ ಸಮಂತರೇವ ತಾರಾವೃಂದವಿದ್ಯಾವೃಂದರೇವ ಸ್ಮರಾಮಹೇ. ಸುಮೂರ್ತೆ ಸಾವಧಾನ ತಮೇವ ಲಕ್ಷ್ಮೀ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಕಮಲಧ್ವಜ ಕಮಲರೂಪಾಯ ಸದಾನಂದನ ನಮೋಸ್ತೆ ಸಾವಧಾನ. ತದೇವ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಕರ್ಮಾರ್ಹಪದಾಧ್ಯಾಯ ದಾಮತೀರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟರಮಣಾಯ ಶ್ರೀನಿವಾಸ ಮಂಗಲಂ. ನಮೋಸ್ತೆ ಸಾವಧಾನ. ತಮೇವ ಲಕ್ಷ್ಮೀ ಸಾವಧಾನ ವಿಷ್ಣುಲಕ್ಷ್ಮೀ ಸಾವಧಾನ ನಮೋಸ್ತೆ ಸಾವಧಾನ. ಯಾ ಪುಣ್ಯ ಸಾಗರಾಯ ಸುಬ್ರಹ್ಮಣ್ಯ ಪದ್ಮಾಸನಂ ತ್ರೈಲೋಕ್ಯಮಂಗಲಂ ಚ ಕುರ್ಯಾತ್ ಸದಾ ಮಂಗಲಂ. ಲಕ್ಷ್ಮೀ ನಾರಾಯಣ ಧ್ಯಾನ ಕೇವಲಂ. ಬಂಡರಿನಾಥ ವಿದ್ಮಹೇ ಶ್ರೀ ರುಕ್ಮಾಂಗದೇವತೆ ಸರ್ವೇ ಸದಾ ಮಂಗಲ. ಸಮೂರ್ತೆ ಸಾವಧಾನ, ತ್ರಿದೇವಲಕ್ಷ್ಮೀ ಸಾವಧಾನ, ಶ್ರೀ ತುಕಾರಾಮ ಬ್ರಹ್ಮೇಂದ್ರ ದೇವ ಸುತೋ ಪರಮಾತ್ಮನೇ ಸರ್ವಮಂಗಲ. ಸಮೂರ್ತೆ ಸಾವಧಾನ, ತ್ರಿದೇವಲಕ್ಷ್ಮೀ ಸಾವಧಾನ. ಪ್ರಸನ್ನ ಮುಖ್ಯ ಪ್ರಾಣ ಯದುವರೇಶಾಯ ವಿದ್ಮಹೇ ಸದಾ ದುರ್ಗಾ ಸದಾ ಮಂಗಲ. ಸಮೂರ್ತೆ ಸಾವಧಾನ, ಮುಖ್ಯಲಕ್ಷ್ಮೀ ಸಾವಧಾನ, ತಮೇವ ವೈ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ.
रामो राजमणि सदा विजयते रामं रमेशं भजे। रामेणाभिहतां चरचमो कुर्यात् सदा मङ्गलं। शुभं भवतु सावधान।
ಸಮೂರ್ತೆ ಸಾವಧಾನ, ತ್ರಿದೇವಲಕ್ಷ್ಮೀ ಸಾವಧಾನ, ವಿಷ್ಣುಲಕ್ಷ್ಮೀ ಸಾವಧಾನ, ವಸಂತಲಕ್ಷ್ಮೀ ವರದಾರಲಕ್ಷ್ಮೀ ವರದಾರಪುತ್ರಿ ಕರುಣಾಯವಾಮಿ ಸರ್ವವಿಘ್ನಂ ಸದಾ ಮಂಗಲಂ. ಸಮೂರ್ತೆ ಸಾವಧಾನ, ವಿಷ್ಣುಲಕ್ಷ್ಮೀ ಸಾವಧಾನ, ಲಕ್ಷ್ಮೀ ಸಾವಧಾನ. ಸಾವಧಾನ.
ರಾಮೋ ರಾಜಮಣಿ ಸದಾ ವಿಜಯತೆ. ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾಂಶ ಚರಚಮೋ ಕುರ್ಯಾತ್ ಸದಾ ಮಂಗಲಂ. ಶುಭಂ ಭವತು. ಸಾವಧಾನ.
ಸಮೂರ್ತೆ ಸಾವಧಾನ, ತ್ರಿದೇವಲಕ್ಷ್ಮೀ ಸಾವಧಾನ, ವಿಷ್ಣುಲಕ್ಷ್ಮೀ ಸಾವಧಾನ, ವಸಂತಲಕ್ಷ್ಮೀ ವರದಾರಲಕ್ಷ್ಮೀ ವರದಾರಪುತ್ರಿ ಕರುಣಾಯವಾಮಿ ಸರ್ವವಿಘ್ನಂ ಸದಾ ಮಂಗಲಂ. ಸಮೂರ್ತೆ ಸಾವಧಾನ, ವಿಷ್ಣುಲಕ್ಷ್ಮೀ ಸಾವಧಾನ, ಲಕ್ಷ್ಮೀ ಸಾವಧಾನ. ಸಾವಧಾನ. ಕಿಚ್ಚ ಕೊಡ್ರಿ ಕಿಚ್ಚ. पंढरीनाथ महाराज की जय, ज्ञानेश्वर महाराज की जय, तुकाराम महाराज की जय, साधु संतोष महाराज की जय.
ಬಂದೈತೆ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡಕ್ಕೆ ನಾನು ಮದುವೆಗೆ ಅಲ್ಲೇನು ಅಕ್ಕಿ ಕಾಳು ಬಿದ್ದವಲ್ಲ, ಅಲ್ಲಿಂದ ವಿಡಿಯೋ ಮಾಡಲಿಲ್ಲ ರೀ. ಯಾಕಂದ್ರೆ ಹಂಗೆ ಅಕ್ಕಿ ಕಾಳು ಒಗ್ಯಾನ, ಹಂಗೆ ಅಕ್ಕಿ ಕಾಳು ಒಗ್ಯಾನ ಐತಲ್ರಿ. ಬಂದು ಅಲ್ಲಿ 1 ಗಂಟೆ ಕನ ಊಟ ಮಾಡ್ಕೊಂಡು ಮೆಟ್ಟು ಬಿಟ್ಟಿವಿ ರೀ. 1 ಗಂಟೆ ಆಗಿತ್ತೇನ, 1:30 ಆಗೈತೆ ಸ್ನೇಹಿತರೆ. ಮುಂಡ್ಕೇರಿ ಮೆಟ್ಟು ಬಿಟ್ವಿ. ಇದೊಂದು ಸೀರೆ ಪಿಕೋ ಹಾಕಕ್ಕೆ ಕೊಟ್ಟಾರಿ, ಇದೊಂದು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಾರ ಇವತ್ತು. ಮತ್ತೊಂದು ಪಾತ್ಲ, ಒಂದು ಟವೆಲ್ಲು, ಟಪ್ಪಿಗೆ ವ್ಯಾಪಾರ ಆಯಿತು. ಮತ್ತು ಸ್ನೇಹಿತರೆ, ನಾನು ಅಲ್ಲಿಂದ ಪದ್ಮಾವತಿ ಗುಡಿನಿಂದ ನಡ್ಕೋತ ಬಂದೀವಿ ರೀ. ನಡ್ಕೋತ ಬಂದು ಅಲ್ಲಿ ಒಬ್ರಲ್ಲಾಗ ಅಂಬ್ರಿ ಕಾಳು ಹರ್ಕೊಂಡಿವಿ ರೀ. ಅಂಬ್ರಿ ಕಾಳು ಹರ್ಕೊಂಡು ಸೋಸಿದೆ ಸ್ನೇಹಿತರೆ. ಅವನ್ನ ಸೋಸೋದು ಕಷ್ಟ, ಹರ್ಕೊಂಬರೋದು ಕಷ್ಟ, ಉರಿತಾವ್ರಿ ಕೈ. ಸೋಸಿದೆ. ಮತ್ತು ಹಂಗೆ ಚಳ್ಳಾರಿಕಾಯಿ ಇದ್ರು ಅನ್ನ ಚಳ್ಳಾರಿಕಾಯಿ ಚೌಳಿಕಾಯಿ ಕೊಡ್ಸಿದ್ನಲ್ಲ, ಇವನು ಸೋಸ್ಕೊಂಡೇನಿ ರೀ. ಇವತ್ತು ಟೀಚಿಂಗ್ ಮಾಡೋದಿಲ್ಲ ಅಂತೇಳಿ ಸೋಸಿಟ್ಟು ಫ್ರಿಜ್ನಾಗ ಕಟ್ಟಿಟ್ನಂದ್ರೆ ಯಾವಾಗ ಬೇಕು ಅವಾಗ ಪಲ್ಯ ಮಾಡ್ಕೊಬೋದು ರೀ. ಸಂಜೆ ಕಿಟ್ಟು ಏನರ ಮಾಡ್ಬೇಕು ರೀ. ಈಗ ಶ್ರಾವಣಿ ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಹೋಗಿ ಬಂದಾಳ್ರಿ. ಬೀರಪ್ಪ ಮುತ್ಯಾಗ ಇವತ್ತು ಆಯ್ತಾರಲ್ಲ, ಎಲ್ಲ ಬಟ್ಟೆ ಪಟ್ಟಿ ಎಲ್ಲ ಮುಗ್ಸೇ ಹೋಗಿದ್ದೆ ನೋಡ್ರಿ. ನೀವೆಲ್ಲ ಕೆಲಸ ಮುಗ್ಸಿ ಹೋಗಿದ್ದೆ. ಮದ್ವೆ ಮಾತ್ರ ಮಸ್ತ್ ಆತ್ರಿ ಪದ್ಮಾವತಿ ಗುಡಿದು. ಅವ್ರು ಎಷ್ಟು ಚಂದ ಹೇಳಿದ್ರಿ. ಒಂದು ಸ್ವಲ್ಪ ಸ್ವಲ್ಪ ಕಟ್ ಯಾಕೆ ಮಾಡೀನಂದ್ರೆ ಅದು ಕಾಪಿರೈಟ್ ಬರ್ತರಿ. ಸಾಂಗ್ ಹಚ್ಚದಲ್ಲಿ ಕಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟೀನಿ ರೀ. ಸಾಂಗ್ ಹಚ್ಚಲ್ಲಿ ಅವ್ರದ್ದು ಪದ್ಮಾವತಿದು ವಿದ್ಯಾ ಬುದ್ಧಿ ವಿದ್ಯಾಗ ಸತ್ತುಳಕಾತ್ ನೋಡಿ. ವಿದ್ಯೆ ಕಲಿಯೋರಿಗೆ ಆ ದೇವಿದ ಆಶೀರ್ವಾದ ಇರ್ಬೇಕಂತ ನೋಡಿ ಪದ್ಮಾವತಿದು. ಅದು ಜೈನ್ರದ್ದು ದೇವ್ರು ರೀ ಅದು. ಯಾವ ದೇವ್ರಲ್ರಿ, ಎಲ್ಲರದ್ದು ಎಲ್ಲ ಒಂದೇ. ದರ್ಶನ ಮಾಡ್ಕೊಂಬಂದ್ವಿ. ಜೈನ್ರು ಭಾಳ ಪಾಲಿಸ್ತಾರೆ ಅಲ್ಲಿ ಹೋತಾರ. ಒಬ್ರು ಅಪ್ಪ್ಯಾಗ ಹೇಳಾಕತ್ತಿದ್ರು ಅದ್ರ ಬಗ್ಗೆ. ಮತ್ತು ಇನ್ನೊಂದು ಗೊಮ್ಮಟೇಶ್ವರಗೆ ಅಲ್ಲಿ ಮಾತ್ರ ಅಲ್ಲಿ ಪವಾಡ ಭಾರಿ ಆಯ್ತು ಸ್ನೇಹಿತರೆ. ಅಲ್ಲಿ ಅವಾಗ ಪೂಜೆ ಮಾಡ್ಬೇಕಂದ್ರೆ ನಿಜ ಬತ್ಲೆನೇ ಪೂಜೆ ಮಾಡ್ತಾರಂತ ಅಲ್ಲಿ ಅನ್ನಕತ್ತಿದ್ರು, ಗೊತ್ತಿಲ್ಲ. ಗೊಮ್ಮಟೇಶ್ವರಗ ಅವ್ರು ಹಂಗೆ ಅಡ್ಡಾಡ್ತಾರೆ ಅನ್ಸುತ್ತೆ. ಅದು ಏನು ಇರ್ತಾವ್ರಿ ಒಂದೊಂದು ಪದ್ಧತಿ.
ಅದೇ ಮನುಷ್ಯನೇ ಮಾಡ್ತಾರ.
ಅದು ನಿಮಗೆ ಶೇರ್ ಮಾಡ್ರೆ ಕಾಪಿರೈಟ್ ಬರ್ತಂತ ನಾನು ಕಟ್ ಮಾಡಿದೆ, ವಿಡಿಯೋ ಮಾಡಿದ್ದೆ. ಗೊಮ್ಮಟೇಶ್ವರ ಅಂದ್ರೆ ನಿಜ ಬತ್ಲೆ ರೀ. ನೋಡಿರ್ಬೇಕು ನೀವು, ಎಲ್ಲ ನೋಡಿರ್ಬೇಕು, ಹಂಗೆ ಇರ್ತೈತೆ ಸ್ನೇಹಿತರೆ. ಬರ್ರಿ, ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ 7 ಗಂಟೆ ಆಗೈತಿ. ಇಟ್ಟು ಎತ್ತಿಡ್ತೀನಿ ರೀ ಫ್ರಿಜ್ನ್ಯಾಕ. ಮತ್ತೇನ ನೋಡಿ, ಅಲ್ಲಿ ನಿಂತ ಅಂಬ್ರಿಕಾ ಹರ್ಕೊಂಬಂದು 3, 3, 3:30 ಆಗಿತ್ತು ರೀ ಬಂದೆ. ಒಂದಿಷ್ಟು ಹಂಗೆ ಅರ್ಧ ತಾಸು ಅಡ್ಡಾಡಿ 4ಕ್ಕೆ ಸೋಸಕ್ಕೆ ಕುಂತೀನಿ ರೀ. ಹೊತ್ತು ಮುಂತನ ಆದ್ರಿ ಸೋಸ್ಕೋತ ಕುಂತು. ಇವೇ ಭಾಳ ಆತದ್ರಿ ಸೋಸು, ಇವು ಇಷ್ಟು ಭಾಳ ಆತದ. ಮತ್ತು ಬಟ್ಟೆ ಗಿರ್ಯಾಕ ಬರೋದು, ಬಿಡೋದು ಹೇಳೋದು ಹಿಂಗಾಯ್ತು ರೀ. ಸೀರೆ ಮಡ್ಚಿಲ್ರಿ, ಆ ಮುಕ್ಕು ಒದ್ದಾಡ್ಕೆ ಹಂಗೆ ನೋಡಿರಿ ಡ್ರೆಸ್. ಅವ್ರಿಬ್ರು ಏನೋ ಮಾಡಾಕತ್ತಾರ ನೋಡಿ.